ಹೌದು, 18 ವರ್ಷಗಳ ಕನಸು ನನಸಾಗಿದೆ. ಕೋಟ್ಯಾಂತರ ಅಭಿಮಾನಿಗಳ ಪ್ರಾರ್ಥನೆ ಫಲಿಸಿದೆ. RCB ಅಂತೂ ಇಂತೂ ಈ ಬಾರಿ ಟ್ರೋಫಿಯನ್ನ ಗೆದ್ದು ಬೀಗಿದೆ. ಈ ಸಲ ಕಪ್ ನಮ್ಮದಾಗಿದೆ. ಹಾಗಾಗಿ ದೇಶದ ಮೂಲೆ ಮೂಲೆಯಲ್ಲೂ ಕೂಡ RCB ಅಭಿಮಾನಿಗಳು ಈ ಒಂದು ಗೆಲುವನ್ನ ಸಂಭ್ರಮಿಸುತ್ತಿದ್ದಾರೆ. ಕರ್ನಾಟಕದಲ್ಲಂತೂ ಹೇಳೋದೇ ಬೇಡ, RCB cup ಗೆದ್ದಾಗಿನಿಂದ ಈ ಕ್ಷಣದವರೆಗೂ ಕೂಡ ಅಭಿಮಾನಿಗಳ ಸಡಗರ ಸಂಭ್ರಮ ಮುಗಿಲು ಮುಟ್ಟಿದೆ. ಇನ್ನು RCB ತಂಡದ ಆಟಗಾರರೇ ಬೆಂಗಳೂರಿಗೆ ಬಂದು ಈ ವಿಜಯೋತ್ಸವದಲ್ಲಿ ಅಭಿಮಾನಿಗಳ ಜೊತೆಗೆ ಭಾಗಿಯಾಗ್ತಾರೆ ಅಂದ್ರೆ ಅದರ ಎಕ್ಸೈಟ್ಮೆಂಟ್, ಅದರ ಖುಷಿ ದುಪ್ಪಟ್ಟಾಗುವುದಂತೂ ಪಕ್ಕ. ಹೌದು, IPL season 18ರ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿರುವಂತಹ RCB ತಂಡ ಇವತ್ತು ಬೆಂಗಳೂರಿಗೆ ಆಗಮಿಸಲಿದೆ. ಇವತ್ತು ಮಧ್ಯಾಹ್ನ 1 ಗಂಟೆಗೆ ವಿಶೇಷ ವಿಮಾನದ ಮೂಲಕ HAL ವಿಮಾನ ನಿಲ್ದಾಣಕ್ಕೆ RCB team ಬರಲಿದ್ದು, ಅಲ್ಲಿಂದ ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಹೋಗಿ ಆಟಗಾರರು ವಿಶ್ರಾಂತಿಯನ್ನ ಪಡೆದುಕೊಳ್ತಾರೆ. ಮಧ್ಯಾಹ್ನ 3 ಗಂಟೆಗೆ ವಿಧಾನಸೌಧದಲ್ಲಿ ಸರ್ಕಾರದಿಂದ ಅಭಿನಂದನೆ ಕಾರ್ಯಕ್ರಮ ಇದ್ದು, 3:30ರಿಂದ ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೂ ಕೂಡ ವಿಕ್ಟರಿ ಪರೇಡ್ ನಡೆಯಲಿದೆ. ಈ ಕ್ಷಣವನ್ನ ಕಣ್ತುಂಬಿಕೊಳ್ಳಲು, RCB ಆಟಗಾರರಿಗೆ ಶುಭ ಹಾರೈಸಲು ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಜಮಾಯಿಸಲಿದ್ದಾರೆ. ಇನ್ನು ಮಧ್ಯಾಹ್ನ 3:30ಕ್ಕೆ ವಿಕ್ಟರಿ ಪರೇಡ್ ಶುರುವಾಗೋದ್ರಿಂದ ವಿಧಾನಸೌಧ ಸೇರಿದಂತೆ ಚಿನ್ನಸ್ವಾಮಿ ಸ್ಟೇಡಿಯಂ ವರೆಗಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಉಂಟಾಗಲಿದ್ದು, ಬೆಂಗಳೂರು ಪೊಲೀಸರು ಕೂಡ ಅಲರ್ಟ್ ಆಗಿದ್ದು ಬಿಗಿ ಭದ್ರತೆಯನ್ನ ಕಲ್ಪಿಸಿದ್ದಾರೆ. ಹಾಗೆಯೇ ವಿಕ್ಟರಿ ಪರೇಡ್ ಸಾಗುವಂತಹ ಮಾರ್ಗದಲ್ಲಿ ಸಂಚಾರ ನಿರ್ಬಂಧಗಳನ್ನು ಘೋಷಿಸಲಾಗಿದೆ. RCB ತಂಡವನ್ನ ಕಪ್ನೊಂದಿಗೆ ನೋಡುವುದಕ್ಕೆ ಅಭಿಮಾನಿಗಳು ಕೂಡ ಎಕ್ಸೈಟ್ ಆಗಿದ್ದು, ಆಟಗಾರರು ಕೂಡ 18 ವರ್ಷಗಳ ಕಾಲ ತಮ್ಮ ಬೆನ್ನಿಗೆ ನಿಂತು
ಸೋಲು ಗೆಲುವು, ಖುಷಿ ದುಃಖ ಏನೇ ಇದ್ರೂ ಸದಾ ಜೊತೆಗಿದ್ದಂತಹ RCB ಅಭಿಮಾನಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಲಿದ್ದಾರೆ. ಇವತ್ತು ಕರ್ನಾಟಕದ ಜನತೆಯ ಜೊತೆಗೆ ಗೆಲುವಿನ ಖುಷಿಯನ್ನ ಸಂಭ್ರಮಿಸಲಿದೆ.